ಎಲ್ಲರಿಗೂ ಶುಭೋದಯ. ಇಂದಿನ ನಗೆಗುಳಿಗೆಯ ವಿಷಯ ಊಟ ಕೂಟ. ನಮಸ್ಕಾರ ದೇವರು. ಅನ್ನ ಭಾಗ್ಯ ಕೊಟ್ಟ ನಮಗೆ ಆ ದೇವರು ಉಣ್ಣೋ ಭಾಗ್ಯ ಕೊಡಲಿಲ್ಲ. ಏನ ಕರ್ಮ ಅನ್ರಿ ನಮ್ಮದು. ಗುಟ್ಟಾಗಿ ಉಣಬೇಡಿ, ಒಟ್ಟಾಗಿ ಉಣ್ರಿ ಅಂತ ಹೈಕಮಾಂಡ್ ದೇವರು ಹೇಳಿದೆ ಕಣ್ರಿ. ನಮ್ಮ ಗುಂಪು ಊಟಗಾರಿಕೆಯಿಂದ ಕೆಲವರಿಗೆ ಅಜೀರ್ಣ, ಅಲರ್ಜಿ, ಹೊಟ್ಟೆ ಉರಿ ಉಂಟಾಗೋದಂತೂ ಬಹಳ ನಿಜ. ಇದರಿಂದ ಪಕ್ಷದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತೈತೆ. ಬ್ರೇಕ್ಫಾಸ್ಟ್ಗೆ ಹೈಕಮಾಂಡು ಬ್ರೇಕು ಹಾಕೈತೆ ಕಣ್ಲೆ, ಡಿನ್ನರ್ಗೆ ಗೇಟ್ ಹಾಕೈತೆ. ಹ್ಞೂ ಕಣಣ್ಣ, ಹೆಂಡ್ತಿ ಮಕ್ಕಳ ಜೊತೆ ಮನೆ ಊಟ ಮಾಡುವ ಫುಡ್ಡು ಕಲ್ಚರ್ ರೂಢಿಸ್ಕೊಳ್ಳಿ ಅಂತ ಗುಡ್ ಕಲ್ಚರ್ ಹೇಳ್ಕೊಟ್ಟವ್ರೆ ಹೈಕಮಾಂಡ್ನವರು. ಹ್ಞೂ ಕಣ್ಲ, ಪಕ್ಷದ ಸಂಘಟನೆ ಅಭಿವೃದ್ಧಿ ಕುರಿತು ಚಿಂತನೆ, ನಾಡಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲು ಊಟ ಕೂಟ ಆಯೋಜಿಸೋದು ತಪ್ಪಿಲ್ಲ. ತಪ್ಪಂತ ಕಣಣ್ಣ, ಸಚಿವ ಸಂಪುಟ ಸಭೆ ಸಾಮಾನ್ಯ ಸಭೆಯಲ್ಲೂ ಅಭಿವೃದ್ಧಿ ಕುರಿತು ಚರ್ಚೆ ಮಾಡ್ಬೋದಲ್ವಾ? ಮಾಡಬಹುದು ಕಲ. ವಿಪಕ್ಷದವರು ನಿಮ್ಮ ಊಟಕ್ಕೆ ಹುಳಿ ಹಿಂಡ್ತಾರಲ್ಲ, ಊಟದ ಮೆನು, ಊಟಗಾರರ ಪಟ್ಟಿ, ಬಾಳೆ ಎಲೆಯ ಊಟವೋ ಬೆಳ್ಳಿ ತಟ್ಟೆ ಊಟವೋ ಎನ್ನುವ ವಿವಾದ ಸ್ಟಾರ್ಟ್ ಆಯ್ತದೆ ಕಣ್ಲೆ. ಅಣ್ಣ, ಮೆನು ಬಗ್ಗೆ ಹೈಕಮಾಂಡ್ಗೆ ಚಿಂತೆ ಇಲ್ಲ, ಊಟದ ಜೊತೆ ನಂಚ್ಕೊಳ್ಳೋ ವಿಚಾರಗಳ ಬಗ್ಗೆ ತಕರಾರು ಕನ್ನಡು. ಹೋಗ್ಲಿ ಬಿಡ್ಲ, ಇಂದಿರಾ ಕ್ಯಾಂಟೀನ್ ನಿರ್ವಹಣೆಯನ್ನ ಮಹಿಳೆಯರಿಗೆ ವಹಿಸ್ಬೇಕು ಅಂತ ಅನ್ಕೊಂಡವ್ರೆ. ಮಹಿಳೆಯರನ್ನ ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಿ ಕ್ಯಾಂಟೀನ್ ಭಾಗ್ಯನೂ ನೀಡ್ತೀವಿ ಅಂತ ಸರ್ಕಾರ ಹೇಳೈತೆ ಗೊತ್ತಿಲ್ಲ. ಹಂಗಲ್ಲ ಕಣೋ, ಕ್ಯಾಂಟೀನಲ್ಲಿ ರೇಷನ್ ತಂದು ಕೊಡುವಂಥ ಸರ್ ತರಕಾರಿ ಹೆಚ್ಚು ಕೊಡೋದಕ್ಕೆ ಸೇವಾ ಭಾಗ್ಯವನ್ನಾದರೂ ಬಡಪಾಯಿ ಪುರುಷರಿಗೆ ಕೊಡಿ ಅಂತ ಕೇಳಬೇಕು ಕಣೋ, ನಾವು ನೀವುವೇ. ಹ್ಞೂ ಕಣ್ಲ, ಏನು ಕೆಲಸ ಇಲ್ದೇನೆ ಬೀದಿ ಬೀದಿ ಅಲಿಯೋದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಎಲ್ಲ ಕೆಲಸನೂ ಮಹಿಳೆಯರಿಗೆ ಕೊಟ್ಬಿಟ್ರೆ ಹೆಂಗಲ್ಲ ಕೃಷ್ಣನ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ.